ಶ್ರೀಯುತ ರಾಕೇಶ್ ಅವರು ಹತ್ಯೆಗೀಡಾಗಿದ್ದರು. ಅವರು ನಮ್ಮ ಸಂಘಟನೆಯಲ್ಲಿ ಭಾಳಷ್ಟು ಕಾಳಜಿ ವಹಿಸ್ಕೊಂಡು ಧರ್ಮದ ಬಗ್ಗೆ ಭಾಳಷ್ಟು ಅಭಿಮಾನ ಇಟ್ಕೊಂಡು ಕೆಲಸ ಮಾಡ್ತಿದ್ದರು. ಅವರಿಗೆ ಯಾವುದೋ ಒಂದು ಕಾರಣದಿಂದ ಕೊಲೆ ಮಾಡಲಾಗಿದೆ. ಆ ಮಾಡುವಂಥ ವ್ಯಕ್ತಿ ಇಸ್ಲಾಂ ಧರ್ಮಕ್ಕೆ ಸೇರಿದಂತೂ ನಮ್ಗೆ ನಿಮ್ಗೆ ಎಲ್ಲ ಮಾಹಿತಿ ಇದೆ. ಈ ಥರ ಪದೇ ಪದೇ ನಮ್ಮ ಭಾಗದಲ್ಲಿ ಜಾಸ್ತಿ ಆಗ್ತಾಯಿದೆ. ಉತ್ತರ ಪ್ರಾಂತದಲ್ಲಿ ಅದು ಜಾಸ್ತಿ ನಮ್ಮಲ್ಲಿ ಕಂಡು ಬಂದಿದೆ. ನಮ್ಮಲ್ಲಿ ಒಂದು ವಾರದಲ್ಲಿ ನಾವು ತೆಗೆದು ನೋಡಿದ್ರೆ ನಲ್ವತ್ತೇಳು ಘಟನೆಗಳು ಆಗಿದೆ. ಇದೇ ಹತ್ಯೆ ಬರೇ ಕೊಲೆ ಅಷ್ಟೇ ಅಲ್ಲ, ಸುಲಿ ಇರ್ಬೋದು, ಅತ್ಯಾಚಾರ ಇರ್ಬೋದು, ನಾನಾ ರೀತಿಯಿಂದ ಒಂದೇ ಧರ್ಮದಿಂದ ಹಿಂದೂ ಧರ್ಮಕ್ಕೆ ಮಾತ್ರ ಆಗ್ತಾಯಿದೆ. ಇದಕ್ಕೆ ನಾವು ಖಂಡ್ ಖಂಡಿಸ್ತಾ ಇದ್ದೀವಿ. ಇದು ಸರ್ಕಾರ ಕಾಳಜಿ ತಗೋತಾ ಇಲ್ಲ. ಸರ್ಕಾರದವರು ಇದ್ರ ಬಗ್ಗೆ ಗಮನ ತಗೊಂಡು ಲಾ ಆ್ಯಂಡ್ ಆರ್ಡರ್ ಏನು ನಾವು ಕರಿತೀವಿ ಅದು ಮೇಂಟೈನ್ ಆಗಬೇಕಾಗಿದೆ. ಅದು ಕೊರತೆ ಇದೆ. ಯಾವುದೇ ಒಂದು ಸಮುದಾಯಕ್ಕೆ ನಾವು ಹಿಡ್ದು ಕೇಳಬೇಕು ಮಾಡಬೇಕಪ್ಪ ಅಂತ ಅಂದ್ಕಿಂತ ಸರ್ಕಾರ ಮಾಡೋಂಥ ಕೆಲಸಗಳಿವೆಲ್ಲ. ಸರ್ಕಾರ ಕೈ ತಳಗೆ ಆ ಜಿಲ್ಲೆಯಲ್ಲಿ I A S, I P S officers ಇರ್ತಾರೆ, ಸಂಬಂಧಪಟ್ಟಂಥ ಆಫೀಸರ್ಸ್ಗಳು ಇರ್ತಾರೆ. ಅವರು ಒತ್ತಡ ಇರ್ಬೋದು, ರಾಜಕೀಯವಾಗಿ ಏನೇ ಇರ್ಬೋದು, ಆದರೂ ಅದು ಒಂದು ಬದಿಗೆ ಇಟ್ಟು ಯಾರಿಗೂ ಅನ್ಯಾಯ ಆಗಲಾರ್ದಂಗೆ ಎಲ್ಲರಿಗೂ ಒಂದು ಅನುಕೂಲ ಮಾಡಿಕೊಡೋಂಥ ವ್ಯವಸ್ಥೆ ನಿರ್ಮಾಣ ಮಾಡಬೇಕಾಗಿದೆ. ಇವೆಲ್ಲ ವಿಷಯಗಳು ಗಮನಕ್ಕೆ ಬಂದಾಗ, ನಮಗೂ ಗಮನಕ್ಕೆ ಬಂದಾಗ ನಾವು ಏನು ಮಾಡ್ಬೋದು, ನಮ್ಮ ಸಮಾಜ ನಮ್ಮ ಸಮುದಾಯದಲ್ಲಿ ನಾವು ಹೋಗಿ ಹಿರಿಯರಿಗೆ ನಾವು ಹೇಳ್ಕೊಂಡು ನಮ್ಮ ಹುಡುಗರು ಯಾವ ರೀತಿ ಇರಬೇಕು ಅದ್ರ ಬಗ್ಗೆ ನಾವು ಬೋಧನೆ ಮಾಡ್ತಾಯಿದ್ವಿ. ನಮ್ಮ ಸಂಘಟನೆ ಹುಡುಗರಿಗೂ ನಾವು ಒಳ್ಳೆ ಬುದ್ಧಿ ಕೊಡ್ತಾಯಿದ್ವಿ. ಹಾಗಾಗಿ ಆ ಸಮುದಾಯದವರು ಹಿರಿಯರು ಅವ್ರಿಗೆ ಮಾರ್ಗದರ್ಶನ ಕೊಡೋರು, ಅವರು ತಮ್ಮ ಹುಡುಗರಿಗೆ ಬುದ್ಧಿ ಮತ್ತು ಒಳ್ಳೆ ಮಾತುಗಳು, ಒಳ್ಳೆ ವಿಚಾರಗಳು ತಿಳಿಸ್ಬೇಕಾಗಿದೆ. ಇದು ಭಾಳ ಅವಶ್ಯಕತೆ ಇದೆ ಸಮಾಜದಲ್ಲಿ. ಈ ಒಂದು ವಿಷಯ ಕುರಿತು ತಮ್ಮ ಜೊತೆಗೆ ಮಾಧ್ಯಮ ಮುಖಾಂತರ ಸಮಾಜಕ್ಕೆ ಒಳ್ಳೆಯ ಸಂದೇಶ ಹೋಗಲಿ. ಒಂದೇ ಯಾವುದೋ ಒಂದು ಧರ್ಮದಿಂದ ಇನ್ನೊಂದು ಧರ್ಮಕ್ಕೆ ತೊಂದರೆ ಆಗ್ತಿತ್ತಪ್ಪ ಅಂದ್ರೆ ಅದು ಯಾವ ರೀತಿ ನಾವು ತಡೆ ಹಿಡಬೇಕು ಅನ್ನೋದು ಒಂದು ನಮ್ಮಲ್ಲಿ ನಾವು ತಯಾರು ಮಾಡ್ಕೋತಾ ಇದ್ವಿ. ತಯಾರಂದ್ರೆ ಏನು? ಬೋಧನೆ ಮಾಡಬೇಕು, ಒಳ್ಳೆ ಬುದ್ಧಿ ತಿಳಿಸುವ ಹೇಳ್ಕೊಡ್ಬೇಕು. ನಮ್ಮ ಸಮುದಾಯದಲ್ಲಿ ಇದ್ದಂಥ ಗುರುಗಳು, ಮಾರ್ಗದರ್ಶಕರು, ಸ್ವಾಮಿಗಳು ಇತ್ಯಾದಿ ಯಾರಿದ್ದರೂ ನಾವು ಅವ್ರಿಗೆ ಮುಖಾಂತರ ನಾವು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡುವಂಥ ಪ್ರಯತ್ನ ನಮ್ಮ ಕಡೆಯಿಂದ ಮಾಡ್ತಾಯಿದ್ದೀವಿ. ಅವ್ರ ಕಡೆ ಆಗ್ತಾ ಇಲ್ಲ. ಇದಕ್ಕೆ ಸರ್ಕಾರಕ್ಕೆ ಮಧ್ಯಸ್ಥಿಕೆಗೆ ಬಂದು ಏನೇನು ಮಾಡ್ಬೇಕಂತ ಕೆಲಸಗಳು ಮಾಡಲಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಎಲ್ಲ ವಿಷಯಗಳನ್ನ ನಿಮ್ಗೆ ಸುವಿಸ್ತಾರವಾಗಿ ಮಂಡನೆ ಮಾಡಿದರು. ಕೆಲವೊಂದು ವಿಷಯಗಳನ್ನ ನಿಮ್ಗೆ ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ರಾಕೇಶ್, ನಮ್ಮ ಯಾದಗಿರಿ ನಗರದಲ್ಲಿರುವಂಥ ನಮ್ಮ ರಾಕೇಶ್ ಅತಿ ಕ ಕಡು ಬಡ ಕಡು ಬಡವ ದಲಿತ ಕುಟುಂಬಕ್ಕೆ ಸೇರಿದವರು. ಅವರು ಯಾವಾಗ ಅವರಿಗೆ ಕೊಲೆ ಆಯಿತೋ, ಇವತ್ತು ಮನೆಯ ಆಧಾರ ಸ್ತಂಭನ ಕಳಚಿ ಬಿದ್ದಂಥ ಶೋಕ ಸಾಗರದಲ್ಲೇ ಇವತ್ತು ಅವ್ರ ಮನೆತನದೇ. ಆ ದೃಷ್ಟಿಯಿಂದ ಅಂತ ಕಡು ಬಡತನದ ಮನೆಗೆ ಸರ್ಕಾರ ಶೀಘ್ರದಲ್ಲಿ ಯಾರ್ಯಾರು ಇದ್ರ ಹಿಂದಿನ ಆರೋಪಿ ಒಬ್ಬರು ಬಂಧಿಸಿದ್ದಾರೆ, ಫಯಾಜ್ ಅನ್ನುವಂಥ ಒಬ್ಬ ವ್ಯಕ್ತಿನ ಬಂಧಿಸಿದ್ದಾರೆ. ಇದ್ರ ಹಿಂದೆ ಬೇರೆ ಬೇರೆ ಕೈವಾಡಿದೆ. ಎಲ್ಲವನ್ನು ಇದ್ರ ಹಿಂದಿದ್ದಂಥ ಎಲ್ಲ ಇದ್ದಂಥ ಅಪರಾಧಿಗಳನ್ನ ತನಿಖೆ ಮಾಡಿ ಸೂಕ್ತವಾದಂಥ ತನಿಖೆಗೊಳಪಡಿಸಿ ಸತ್ಯಾಸತ್ಯತೆಯನ್ನು ಹೊರಗೆ ತಂದು ಇದ್ದಂಥ ಎಲ್ಲ ಆರೋಪಿಗಳನ್ನ ಶೀಘ್ರದಲ್ಲಿ ಬಂಧಿಸಬೇಕು. ಇದು ಒಂದನೇದು. ಎರಡನೇದು, ಆ ಅತಿ ಕಡು ಬಡತನ ಇರುವಂಥ ಕುಟುಂಬಕ್ಕೆ ಸರ್ಕಾರ ಶೀಘ್ರದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಕೊಡಬೇಕಂತೇಳಿ ಸಂಘಟನೆ ಮುಖಾಂತರ ಅವ್ರಿಗೆ ಮನ ವಿನಂತಿನ ಮಾಡ್ಕೊತೀನಿ, ಎಚ್ಚರಿಕೆನೂ ಕೊಡ್ತೀನಿ. ಈ ಎರಡನೇ ವಿಷಯ. ಮೂರನೇ ವಿಷಯ ಏನಂದರೆ, ಯಾದಗಿರಿ ನಗರದಲ್ಲಿ ಪದೇ ಪದೇ ಹಿಂದೂ ಸಮಾಜದ ಮೇಲೆ, ಹಿಂದೂ ಹೆಣ್ಣು ಮಕ್ಕಳ ಮೇಲೆ, ಹಿಂದೂ ಸಮಾಜದ ಮೇಲೆ ಪದೇ ಪದೇ ಹಲ್ಲೆ, ದಾಳಿ, ಬೆದರಿಕೆ, ಅತ್ಯಾಚಾರ, ಕೊಲೆ ಆಗುವಂಥ ಪ್ರಯತ್ನ ಪದೇ ಪದೇ ನಡೀತಾ ಇದೆ. ಇದ್ರ ಹಿಂದಿನ ಭಾಗ ನಮ್ಮ ಕಾರ್ಯಕರ್ತರು, ಯಾವ ಕಾರ್ಯಕರ್ತರು, ಬಜರಂಗ ದಳದ ಕಾರ್ಯಕರ್ತರು ಒಂದು ಹಿಂದೂ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ, ಬೆದರಿಕೆ ಮಾಡಿ, ಕಿರಿಕಿರಿ ಮಾಡಿ ಆಕೆಗೆ ತೊಂದರೆ ಕೊಟ್ಟಂತ ಒಬ್ಬಂತ ಮುಸಲ್ಮಾನನಿಗೆ ನಮ್ಮ ಕಾರ್ಯಕರ್ತರು ಕರೆಸಿ ಬುದ್ಧಿ ಹೇಳಿದರು, ತಿಳಿ ಹೇಳಿದರು. ಆದರೆ ಅವನು ಏನು ಮಾಡಿದ, ಅದನ್ನೇ ಇಂಪ್ಯಾಕ್ಟ್ ಆಗಿ ತಗೊಂಡು ಪತ್ರಿಕಾ ಮಾಧ್ಯಮದ ಮುಂದೆ ಬಂದು ನನ್ಗೆ ಬಡಿದ್ರು, ಬೆದರಿಸಿದ್ರು, ಹೊಡೆದ್ರು ಅಂತೇಳಿ ಎಲ್ಲ ಸುದ್ದಿ ಮಾಡಿದ. ಆದ್ರೆ ಕೆಲವು ಎಲ್ಲ ದಯಮಾಡಿ ಯಾರು ತಪ್ಪು ತಿಳ್ಕೊಬಾರ್ದು, ನಮ್ಮಿಲ್ಲಂತ ಪತ್ರಿಕೆದೊಬ್ಬರು ಹೊರತುಪಡಿಸಿ ಕೆಲವೊಬ್ಬರು ಇದನ್ನ ಏನು ಮಾಡಿದ್ರಪ್ಪ ಅಂದ್ರೆ, ಯಾವ ರೀತಿ ಬಿಂಬಿಸಿದ್ರಂದ್ರೆ, ನಮ್ಮ ಕಾರ್ಯಕರ್ತರು ಗುಂಡಾಗಳು, ಇವರಿಗೆ ಸಮಾಜದಲ್ಲಿ ಇರುವಂಥ ವ್ಯವಸ್ಥೆ ಇಲ್ಲ, ಮುಸಲ್ಮಾನರ ಮೇಲೆ ಹಲ್ಲೆ ಮಾಡ್ತಾರೆ, ಗಲಾಟೆ ಮಾಡ್ತಾರೆ ಅಂತ ಬಿಂಬಿಸುವಂಥ ಪ್ರಯತ್ನ ಮಾಡಿದ್ರು. ಆದರೆ ಅವರಿಗೆ ಇದ್ರ ಹಿಂದಿರುವಂಥ ಕಾರಣ ಗೊತ್ತಾಗಲಿಲ್ಲ. ಆ ಹೆಣ್ಣು ಮಗಳು ರಕ್ಷಣೆ ಮಾಡಿದ ಅಪ್ರಾಪ್ತ ಹೆಣ್ಣು ಮಗಳು ಅವರು, P U C first year, ಹದಿನೈದರಿಂದ ಹದಿನಾರು ವರ್ಷದಂಥ ಹೆಣ್ಣು ಮಗಳನ್ನ ರಕ್ಷಣೆ ಮಾಡೋದವ್ರಿಗೆ ಗೊತ್ತಾಗಲಿಲ್ಲ. ಇದೇ ಒಂದು ಹಿಡ್ಕೊಂಡು ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಿದರು. ಅವ್ರಿಗೆ ತ್ರೀ not seven ಅಂದರೆ ಕೊಲೆ ಕೇಸ್ನಲ್ಲಿ, ಅವ್ರನ್ನ ಬೆದರಿಕೆ ಕೇಸ್ನಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಬಂಧಿಸಿದರು. ಅದೇ ನಮ್ಮ ಕಾರ್ಯಕರ್ತರು ಎಚ್ಚೆತ್ತುಕೊಂಡು ಅಲ್ಲಿದ್ದಂಥ ಹೆಣ್ಣು ಮಗಳು ಮತ್ತೊಂದು ಕಂಪ್ಲೇಂಟ್ ಕೊಟ್ಟ ಮೇಲೆ, ಆದರೆ ಮುಖ್ಯ ಆರೋಪಿಗಳನ್ನ ಮಾತ್ರ ಬಂಧಿಸಿದ್ರು. ಅದ್ರ ಹಿಂದಿದ್ದಂಥ, ಅದ್ರ ಹಿಂದೆ ಯಾರ್ಯಾರು ಅವ್ರು ಬೆಂಬಲ ಕೊಟ್ಟಿದ್ದವ್ರು ಯಾರನ್ನೂ ಬಂಧಿಸುವಂಥ ಪ್ರಯತ್ನ ಪೊಲೀಸ್ ಇಲಾಖೆ ಮಾಡಲಿಲ್ಲ. ಇದನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಖಂಡಿಸುತ್ತೆ. ನಾಲ್ಕನೇ ವಿಷಯ. ಮತ್ತೊಂದು, ಯಾವಾಗ ಬುದ್ಧಿ ಹೇಳಿದ್ರು, ಕರೆದು ತಿಳಿಸಿ ಹೇಳಿದಂಥ ಕಾರ್ಯಕರ್ತರನ್ನ ಕರೆಸಿ, ಇವತ್ತು ನಮ್ಮ ಬಜರಂಗ ದಳದ ಜಿಲ್ಲಾ ಸಂಚಾಲಕ ಶಿವಕುಮಾರ್ ಶುಕ್ಲರ್ ಇರ್ಬೋದು, ತಾಯಪ್ಪ ಇರ್ಬೋದು, ನಮ್ಮ ಮಲ್ಲು ಇರ್ಬೋದು, ಇವರೆಲ್ಲರೂ ಇವತ್ತು ಪೊಲೀಸರು ಯಾವ ರೀತಿ ಇದು ಮಾಡ್ತಾರಪ್ಪ ಅಂತಂದ್ರೆ, ನಿಮ್ಮ ಮುಸಲ್ಮಾನರಿಂದ ಹಲ್ಲೆ ಇದೆ, ಮುಸಲ್ಮಾನರಿಂದ ನಿಮ್ಮ ಬೆಲೆ ಬೆ ಕೊಲೆ ಬೆದರಿಕೆ ಇದೆ, ಸುಪಾರಿ ಕೊಟ್ಟಿದ್ದಾರೆ, ದಯಮಾಡಿ ನೀವು ಯಾದಗಿರಿಯಲ್ಲಿ ಇರಬಾರ್ದು, ಬೇರೆ ಕಡೆ ಹೋಗಬೇಕು ಅನ್ನುವಂಥ.
ಸಾಹಸ ಕೈ ಹಾಕ್ತಿದ್ದಾರೆ. ಇದನ್ನು ಬಿಟ್ಟು ಪೊಲೀಸ್ ಇಲಾಖೆ ಅವರಿಗೆ ಸೂಕ್ತವಾದಂಥ ರಕ್ಷಣೆ ಕೊಡಬೇಕು. ನಮ್ಮ ಒಬ್ಬ ಬಜರಂಗದಳ ಕಾರ್ಯಕರ್ತರಿಗೆ ಏನಾದರೂ ತೊಂದರೆ ಆದರೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕೊಂಡು ಸುಮ್ಮನೆ ಕೊಡೋದಿಲ್ಲ. ಆ ಕಾರಣ ಪೊಲೀಸ್ ಇಲಾಖೆ ನಮ್ಮ ಕಾರ್ಯಕರ್ತರಿಗೆ ಸೂಕ್ತವಾದಂಥ ರಕ್ಷಣೆ ಕೊಡಬೇಕು. ಇದು ಮತ್ತು ವಿಷಯ. ಇದೇ ರೀತಿ ಈ ಯಾದಗಿರಿಯಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆ ನಮ್ಮ ಉತ್ತರ ಭಾಗದಲ್ಲಿ ಬೇರೆ ಬೇರೆ ಕಡೆ ಮುಸ್ಲಿಂ ಜಿಹಾದಿಗಳಿಂದ ಹೆಣ್ಣು ಮಕ್ಕಳ ಮೇಲೆ ತೊಂದರೆ. ಬೆಳಗಾವಲ್ಲಿ ಒಂದು ಇಪ್ಪತ್ತೆಂಟು ವರ್ಷದ ಒಬ್ಬ ಯುವತಿಯನ್ನ ಪತ್ನಿ ಎದುರಿಗೆ ಮುಸಲ್ಮಾನ್ ಅವರನ್ನ ರೇಪ್ ಮಾಡ್ತಾನೆ. ಅದರ ವಿಡಿಯೋ ತಗೊಂಡು ಆಕಿನ ಬೆದರಿಸುವಂತ ಪ್ರಯತ್ನ ಮಾಡ್ತಾರೆ. ಇವತ್ತು ಅದು ಇವತ್ತು ಪೊಲೀಸ್ ಠಾಣೆ ಮೆಟ್ಲೇರಿದೆ, ಅಲ್ಲಿ ಕೇಸ್ ಆಗಿದೆ. ಹುಬ್ಬಳ್ಳಿಯಲ್ಲಿ ಕೇವಲ ಮೂರು ದಿನದಲ್ಲಿ ನಾಲ್ಕು ಪ್ರಕರಣಗಳು, ನ್ಯಾಯ ಹತ್ಯೆ ಆದ ಮೇಲೆ ಮೂರು ಪ್ರಕರಣಗಳು ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಬೆದರಿಕೆ ಹಾಕುವಂಥ ಪ್ರಯತ್ನ, ಕೊಲೆ ಮಾಡುವಂಥ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಈ ಬೀದರ್ನಲ್ಲಿ ನಮ್ಮ ಬಜರಂಗ ದಳದ ಬಜರಂಗ ದಳದ ಮುಖಂಡ ಸುನೀಲ್ ದಳವಾಯಿಗೆ ಕರೆ ಮಾಡ್ತಾರೆ ಮುಸಲ್ಮಾನರು, ನೀ ಏನಾದರೂ ಇಲ್ಲಿ ಏನಾದರೂ ತೊಂದರೆ ಮಾಡಿದರೆ, ನೀ ಹೋರಾಟ ಮಾಡಿದರೆ, ಹಿಂದೂ ಸಮಾಜ ಸಲುವಾಗಿ ನೀ ಕೆಲಸ ಮಾಡಿದರೆ ನಾವು ಸುಮ್ಮನೆ ಕುಂದ್ರುದಿಲ್ಲ. ಸರ್ಕಾರ ನಮ್ದಿದೆ, ಜೈ ಶ್ರೀರಾಮ್ ಸರ್ಕಾರ ಇಲ್ಲ, ಅಲ್ಲಾನ್ ಸರ್ಕಾರ ಇದೆ, ಇಸ್ಲಾಂ ಸರ್ಕಾರ ಇದೆ. ನೀ ಏನಾದರೂ ಮಾಡಿದ್ರೆ ನಿನ್ನ ಹೊತ್ತುಕೊಂಡು ಹೋಗಿ ಕೊಲೆ ಮಾಡ್ತೀನಿ ಅಂತ ಡೈರೆಕ್ಟಾಗಿ ಕೊಲೆ ಬೆದರಿಕೆ ಹಾಕ್ತಾರೆ. ಅದ್ರ ವಿಡಿಯೋ ಕೂಡ ನಮ್ಮ ಕಡೆ ಇದೆ. ಯಾರು ಹಿಂದೂ ಸಂಘಟನೆ ಕೆಲಸ ಮಾಡಬಾರ್ದು, ಇದು ಅಲ್ಲಾನ್ ಸರ್ಕಾರ ಇದೆ ಅಂತೇಳಿ ಓಪನ್ ಆಗಿ ನಮ್ಮ ಬಜರಂಗ ಕಾರ್ಯಕರ್ತರಿಗೆ ಬೆಲೆ ಹಾಕ್ತಾರೆ, ಕೊಲೆ ಬೆದರಿಕೆ ಹಾಕ್ತಾರೆ. ನೀ ಏನಾದರೂ ಮಾಡಿದ್ರೆ ಹೊತ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಇದು ಹಿಂದಿರುವಂಥ ಕುಮ್ಮಕ್ ಯಾರು? ಅಲ್ಲಿದ್ದಂಥ ಉಸ್ತುವಾರಿ ಸಚಿವ ರಹೀಮ್ ಖಾನ್ ಇರ್ಬೋದು, ಅಲ್ಲಿದ್ದಂಥ ಕಾಂಗ್ರೆಸ್ ಎಮ್ ಎಲ್ ಎಗಳು ಇರ್ಬೋದು, ಕಾಂಗ್ರೆಸ್ ಏಜೆಂಟ್ ಇರ್ಬೋದು, ಹಿಂದೂ ವಿರೋಧಿಗಳಿರ್ಬೋದು, ಎಲ್ಲರೂ ಬೆಂಬಲ ಕೊಟ್ಟು ಇವತ್ತು ಹಿಂದೂ ಸಮಾಜವನ್ನ ಹತ್ತಿಕ್ಕುವಂಥ ಪ್ರಯತ್ನ ಮಾಡ್ತಾ ಇದೆ. ಇದಕ್ಕೆ ಬಜರಂಗ ದಳ ಹೆದರೋದಿಲ್ಲ. ನಮ್ಮ.